Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಸಿಂಪಲಾಗಿ ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಫ್ರಿಜ್ಜಲ್ಲಿದ್ದರೆ ತುಂಬ ಒಳ್ಳೆಯದು, ತುಂಬ ಕೂಲಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನಾನು ಶುಗರ್ನ, ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಅದನ್ನು ಫಸ್ಟು ಫೇಸ್ಗೆ ನೀಟಾಗಿ ಅದನ್ನು ಮಸಾಜ್ ಮಾಡ್ತಾ ಮಾಡ್ತಾ ಹೋಗಬೇಕು. ತುಂಬ ಚೆನ್ನಾಗಿ ನೀಟಾಗಿ ಅದನ್ನು ಲೈಟಾಗಿ, ತುಂಬ ಬ್ರಷ್ ಮಾಡಿ ಮಸಾಜ್ ಮಾಡೋಕ್ಕೆ ಹೋಗಬೇಡಿ, ಲೈಟಾಗಿ ನೀಟಾಗಿ ಮಸಾಜ್ ಮಾಡಿ. ತುಂಬ ಗ್ಲೋ ಆಗುತ್ತೆ ಸ್ಕಿನ್ನು. ಬರೀ ಟೊಮೊಟೊ ಹಣ್ಣು ಒಂದರಲ್ಲೇ ಅಲ್ಲ, ಬೇಕಾದರೆ ಕುಕ್ಕುಂಬರು, ಸೌತೆಕಾಯಿ, ಆಲೂಗೆಡ್ಡೆ, ಈ ರೀತಿ ನಾವು ಮನೆಯಲ್ಲೇ ಸಿಗುವಂಥ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಈ ರೀತಿ ನಮ್ಮ ಫೇಸ್ನ ಗ್ಲೋ ಮಾಡ್ಕೋಬೋದು. ನೋಡಿ, ವಾರದಲ್ಲಿ 2 ಸಲ ಈ ರೀತಿ ನಾವು ಮನೆಯಲ್ಲೇ ಸಿಗುವಂಥ ತರಕಾರಿಗಳಿಂದ ನಮ್ಮ ಫೇಸನ್ನು ನೀಟಾಗಿ ಮಸಾಜ್ ಮಾಡ್ಕೋಬೋದು. ಯಾವುದೇ ರೀತಿ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಹಣ ಖರ್ಚು ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಈ ನೀಟಾಗಿ ಇದೆಲ್ಲ ಮಸಾಜ್ ಮಾಡಿ ನೀವು ನಾಳೆ ಫಂಕ್ಷನ್ಗೆ ಹೋಗ್ತೀನಿ ಅಂದರೆ ಇವತ್ತು ನೈಟೇ ಮಾಡಿಕೊಂಡು ನಾಳೆ ಮೇಕಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ನೋಡಿ, ಇದೆಲ್ಲ ಆದಮೇಲೆ ನಾನು ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಟು ತಣ್ಣೀರಲ್ಲಿ ನಾನು ಅದನ್ನು ನೀಟಾಗಿ ಫೇಸನ್ನು ಒರೆಸ್ಕೋತಾ ಇದ್ದೀನಿ. ಆದಷ್ಟು ಉಗುರು ಬೆಚ್ಚಗಿರೋ ನೀರು ಅಥವಾ ತಣ್ಣೀರಲ್ಲೇ ನೀವು ಫೇಸನ್ನು ವಾಶ್ ಮಾಡಿ. ವಾಶ್ ಮಾಡೋನಾಗ ಫಸ್ಟು ನೀವು ಯಾವುದೇ ರೀತಿ ಸೋಪನ್ನು ಹಾಕೋಕ್ಕೆ ಹೋಗಬೇಡಿ. ಒನ್ ಡೇ, ನೆಕ್ಸ್ಟು ಮಾರನೇ ಡೇ ಕಡಲೆ ಹಿಟ್ಟಿಂದ ಫೇಸನ್ನು ವಾಶ್ ಮಾಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಇದು ಮೊದಲನೇದು ನಾನು ಫಸ್ಟು ಟಿಪ್ಸ್ ತೋರಿಸ್ದೆ. ನೆಕ್ಸ್ಟ್ ಸೆಕೆಂಡು ಇನ್ನೊಂದು ಯಾವ ರೀತಿ ಮಾಡೋದು ಅಂದರೆ, ಮನೇಲೇ ಸಾಮಾನ್ಯವಾಗಿ ಮೊಸರು ಇರುತ್ತಲ್ವ, ಗಟ್ಟಿ ಮೊಸರು ತೊಗೊಳ್ಳಿ. ಗಟ್ಟಿ ಇಲ್ಲ ಅಂದರೆ ಅದನ್ನು ಸ್ವಲ್ಪ ಸೋರಿಸ್ಕೊಳ್ಳಿ. ಗಟ್ಟಿ ಮೊಸರನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ತುಂಬ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ. ಇದನ್ನು ಅಕ್ಕಿ ಹಿಟ್ಟನ್ನು ಅದಕ್ಕೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿ. ಕುತ್ತಿಗೆ ಭಾಗಕ್ಕೂ ಕೂಡ ಹಚ್ಕೋಬೋದು, ಯಾಕಂದರೆ ಕುತ್ತಿಗೆ ಭಾಗ ಸಾಮಾನ್ಯವಾಗಿ ಕಪ್ಪಾಗಿರುತ್ತೆ ಬಿಸಿಲಿಗೆಲ್ಲ ಒಣಗಿ. ಮತ್ತು ಕೈಗೂ ಕೂಡ ನಾವು ಇದನ್ನು ಈ ಫೇಸ್ ಪ್ಯಾಕ್ನ ನಾವು ಅಪ್ಲೈ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಈಗ ಫೇಸ್ಗೆ ಅಪ್ಲೈ ಮಾಡೋಣ. ಸ್ವಲ್ಪ ದಟ್ಟನೆ ಮಾಡ್ಕೊಳ್ಳಿ, ತೆಲ್ಲೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮೊಸರು ಆದಷ್ಟು ಗಟ್ಟಿಗಿರಲಿ, ಗಟ್ಟಿಗಿದ್ದಷ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಮೊಸರು ಜಾಸ್ತಿ ಇರಲಿ. ಇದನ್ನು ನೀಟಾಗಿ ಕುತ್ತಿಗೆ ಭಾಗದಿಂದನೂ ಕೂಡ ನೀಟಾಗಿ ಮಸಾಜ್ ಮಾಡಿ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ. ಮತ್ತು ಮೂಗಿನ ಮೇಲ್ಗಡೆ ಎಲ್ಲ ಕೆಲವ್ರಿಗೆ ಕಪ್ಪು ಕಪ್ಪು ಸಣ್ಣ ಸಣ್ಣ ಕಲೆಗಳಿರುತ್ತೆ, ಅದನ್ನೆಲ್ಲ ಕೂಡ ಹೋಗುತ್ತೆ. ಅದನ್ನೆಲ್ಲ ನೀಟಾಗೂ ಕೂಡ ತೆಗಿಬೋದು. ಇದನ್ನು ನೋಡಿ, ಈ ರೀತಿ ಮಸಾಜ್ ಮಾಡ್ಕೋಬೇಕು ನಮ್ಮ ಸ್ಕಿನ್ನ. ಕೆಲವ್ರಿಗೆ ಕಣ್ಣಿನ ಸುತ್ತನೂ ಕೂಡ ಕಪ್ಪಗಾಗಿರುತ್ತೆ, ಅಲ್ಲೂ ಕೂಡ ನೀಟಾಗಿ ಮಸಾಜ್ ಮಾಡಿ. ವಾರಕ್ಕೊಂದೆರಡು ಸಲ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಸ್ಕಿನ್ ಆಗುತ್ತೆ. ಯಾವುದೇ ರೀತಿ ಏನು ಸೈಡ್ ಎಫೆಕ್ಟ್ ಆಗಲ್ಲ. ಕಪ್ಪು ಮೂಗಲ್ಲಿ ತುಂಬ ಕಪ್ಪು ಕಪ್ಪು ಕಲೆಗಳಿರುತ್ತೆ, ವೈಟ್ಗಿರುತ್ತೆ, ಅದು ಕೂಡ ಎಲ್ಲ ಬರುತ್ತೆ. ಈಗ ಸಾಮಾನ್ಯವಾಗಿ 30 ಅಥವಾ 40 ಕ್ರಾಸ್ ಆದಮೇಲೆ ಎಲ್ರಿಗೂ ಕೂಡ ಪಿಗ್ಮೆಂಟೇಷನ್ ಬರುತ್ತೆ, ಅದೇ ಬಂಗು ಬರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ. ಇದನ್ನೆಲ್ಲ ನಾವು ಮಾಡ್ಕೋತಾನೆ ಇದ್ದರೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ, ಅದು ಮಸಾಜ್ ಮಾಡೋಕ್ಕೂ ಕೂಡ ನೈಸ್ಗಿರುತ್ತೆ, ತುಂಬ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನಂಗೆ ತುಂಬ ಅವಶ್ಯಕ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಎಷ್ಟು ಮಸಾಜ್ ಮಾಡ್ತೀವೋ ಅಷ್ಟು ನಮಗೆ ಸ್ಕಿನ್ನು ಗ್ಲೋ ಕೊಡುತ್ತೆ. ಇವಾಗ ನಾನು ಇದನ್ನು 10 ನಿಮಿಷ ಹಾಗೆ ಒಣಗೋಕ್ಕೆ ಬಿಡ್ತೀನಿ. ಒಣಗಕ್ಕೆ ಬಿಟ್ಟಾದಮೇಲೆ ನಾನು ತಣ್ಣೀರಲ್ಲಿ ಇದನ್ನು ವಾಶ್ ಮಾಡ್ತೀನಿ. ಯಾವುದೇ ರೀತಿ ಸೋಪು ಏನೂ ಹಾಕಲ್ಲ. ಸಾಮಾನ್ಯವಾಗಿ ನಾನು ಮನೆಯಲ್ಲಿ ವಾರಕ್ಕೊಂದೆರಡು ಸಲ ಈ ಥರ ಮಾಡ್ಕೋತಾನೆ ಇರ್ತೀನಿ. ಯಾವುದೇ ರೀತಿ ಬ್ಯೂಟಿ ಪಾರ್ಲರ್ಗೂ ಹೋಗಲ್ಲ, ಯಾವುದೇ ರೀತಿ ಹಣನೂ ಖರ್ಚಾಗಲ್ಲ. ನೋಡಿ, ನಾನಿವಾಗ ವಾಶ್ ಮಾಡ್ಕೊಂಬಂದೆ, ಸ್ಕಿನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಮನೇಲೇ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching. Bye.